ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudale. ಬಂಧುಗಳೇ, ಈ ಕ್ಷಣದ ವಿಶೇಷ ಕಾರ್ಯಕ್ರಮನ ನಿಮ್ಮ ಮುಂದೆ ನಾನು ಹೊತ್ತು ತರ್ತಾ ಇದ್ದೀನಿ, ಅಂಧ ಕಲಾವಿದನ ಲೋಕಸಭಾ ಚುನಾವಣಾ ತಯಾರಿ ಬಗ್ಗೆ. ಬನ್ನಿ ಬಂಧುಗಳೇ, ಹಾಗಾದ್ರೆ ಆ ಸುದ್ದಿಗಳತ್ತ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಈ ಅಂಧ ಕಲಾವಿದ ದಿಲೀಪ್ ಕಾಡ್ವದವರು ನಾನೇಕೆ MP ಚುನಾವಣೆಗೆ ನಿಲ್ಲಬಾರದು, ನಾನೇಕೆ ಸ್ಪರ್ಧೆ ಮಾಡಬಾರದು, ನಾನೇಕೆ ಜಯಿಸಿಕೊಂಡು ಲೋಕಸಭೆಯಲ್ಲಿ ನಿಂತುಕೊಂಡು ನನ್ನ ಸಮಾಜಕ್ಕೆ ನನ್ನ ಒಳಿತಿಗಾಗಿ ಕೆಲಸ ಮಾಡಬಾರದು ಅಂತಕ್ಕಂಥ ಮಾತನ್ನ ಇಲ್ಲಿ ದಿಲೀಪ್ ಕಾಡ್ವದವರು ಹೇಳ್ತಾ ಇದ್ದಾರೆ. ಅವರು ಇಂದು ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮಾತನಾಡುತ್ತಾ, ಸುಮಾರು ವರ್ಷಗಳಿಂದ ನನ್ನ ನೋವುಗಳನ್ನ, ನನಗೆ ಆದಂತಹ ಅವಮಾನಗಳನ್ನ, ಅಪಮಾನಗಳನ್ನ ಸಹಿಸಿಕೊಂಡು ಬರ್ತಾ ಇದ್ದೇನೆ. ಆದರೆ ಒಬ್ಬ ಒಬ್ಬ ರಾಜಕಾರಣಿಗಳಾಗಲಿ, MLA ಆಗಲಿ, ಮಂತ್ರಿ ಆಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಹಾಗೂ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಯಾರೇ MPಗಳಾಗಲಿ ನಮ್ಮ ಸಮಾಜಕ್ಕೆ, ನನ್ನ ಒಂದು ಸಮಾಜಕ್ಕೆ, ನನ್ನ ಅಂಗವಿಕಲ ಸಮಾಜಕ್ಕೆ ಯಾವುದೇ ರೀತಿಯಿಂದ ಕೊಡುಗೆ ಕೊಟ್ಟಿಲ್ಲ. ಒಂದು ರೀತಿ ನಿಮಗೆ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಒಂದು ರೀತಿಯಾಗಿ ಬಸ್ ನಿಲ್ದಾಣದಲ್ಲಿ ನಾವು ನಿಂತ್ಕೊಂಡ್ರೆ ಈ ಬಸ್ಸು ಇನ್ನೂ ಸ್ವಲ್ಪ ಲೇಟ್ ಆಗಿ ಹೋಗುತ್ತೆ ಅಂತಕ್ಕಂಥ ಮಾತನ್ನ ಅಲ್ಲಿರ್ತಕ್ಕಂಥ ಬಸ್ ಕಂಡಕ್ಟರ್ ಹೇಳ್ತಾ ಇದ್ದಾನೆ. ಬಸ್ ಕಂಡಕ್ಟರ್ ಹತ್ತುಕೊಂಡ ಬಸ್ನ ಕೂತ್ಕೊಂಡ್ರೆ ನಮ್ಮನ್ನು ಯಾರು ಕೂಡ ಅಂಗವಿಕಲರಿಗಾಗಿ ಒಂದು ಮೀಸಲಿರ್ತಕ್ಕಂಥ ಸೀಟ್ಗಳು ಕೊಟ್ಟಿರ್ತಾರೆ. ಆದರೆ ಆ ಸೀಟ್ಗಳು ಕೂಡ ಇಲ್ಲಿ ಕೂತ್ಕೊಳ್ಳಿ ಅಂತಕ್ಕಂಥ ಯಾರು ಹೇಳಲ್ಲ. ಯಾಕಂದ್ರೆ ಅವು ನಾವು ಕೂತ್ಕೊಂಡ್ರೆ ಸಾಕು, ಅಯ್ಯೋ ಪಾಪ ನೀವು ಕೂತ್ಕೊಳ್ಬೇಕಿತ್ತಲ್ಲ ಅಂತಕ್ಕಂಥ ಮಾತು ಒಂದ್ ಕಡೆ ಅಡಿ ನಮ್ಮನ್ನು ಗೇಲಿ ಮಾಡ್ತಾರೆ. ಅನೇಕ ರೀತಿಗಳಿಂದ ನಾವು ನೋವಿಸ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ನಮ್ಮ ನೋವುಗಳನ್ನ ಯಾರು ಹೇಳಿಕೊಳ್ಳೋದ್ರು ಕೂಡ ಕೇಳೋರಂತ ಯಾರು ಪ್ರಶ್ನಿಲ್ಲ. ಅದಕ್ಕಾಗಿ ಇವತ್ತು ನಾನೇ ಮುಂದಿನ 2024ರ ಲೋಕಸಭಾ ಚುನಾವಣೆಗೆ ಬೀದರ್ ಜಿಲ್ಲೆ ಅಭ್ಯರ್ಥಿ, ಸ್ವತಂತ್ರ ಅಭ್ಯರ್ಥಿಯಾಗಿ ನಾನೇ ನಾಮಪತ್ರ ಸಲ್ಲಿಕೆ ಮಾಡಿ ನನ್ನ ಸಮಾಜಕ್ಕೆ, ನನ್ನ ಬಂಧು ಬಳಗಕ್ಕೆ ಅಥವಾ ನನ್ನ ಈ ಒಂದು ಅಂಧ ಸಮಾಜಕ್ಕೆ ನಾನು ಬೆಳಕಾಗಿ ನಿಲ್ಲುತ್ತೇನೆ ಅಂತಕ್ಕಂಥ ಮಾತನ್ನ ಇಲ್ಲಿ ದಿಲೀಪ್ ಕಾಡ್ವದವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವರ ನೋವು, ಅವರ ತಾಪತ್ರೆ ಏನು, ಎತ್ತ, ಯಾಕೆ ಬರ್ತಾ ಇದ್ದಾರೆ ಅನ್ನೋದನ್ನ ಅವರ ಬಾಯಿಂದ ನಾವು ಕೇಳಬೇಕಾಗಿದೆ. ಬನ್ನಿ ಬಂಧುಗಳೇ, ನೋಡ್ಕೊಂಡು ಬರೋಣ.
ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ದಿಲೀಪ್ ಕಾಡ್ವದ್.
ನಾನು 2024ನೇ ಸಾಲಿನ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ ಎಂದು ತಮ್ಮೆಲ್ಲರ ಮೂಲಕ ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ತಿಳಿಸಲು ಇಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ತಾವು ಬಂದಿದ್ದಕ್ಕಾಗಿ ತುಂಬ ಧನ್ಯವಾದ ತಿಳಿಸ್ತೇನೆ. ನಮ್ಮ ದೇಶ ಸ್ವತಂತ್ರವಾಗಿ 75 ವರ್ಷ ಕಳೆದಿದೆ. ಆದರೆ ಅಲ್ಲಿಂದ ಇಲ್ಲಿಯವರೆಗೆ ನಮ್ಮ ಬೀದರ್ ಅಂದರೆ ನಮ್ಮ ಬೀದರ್ ಲೋಕಸಭಾ ಕ್ಷೇತ್ರ, ನಮ್ಮ ಭಾಗ ಇದು ಹಿಂದುಳಿದ ಪ್ರದೇಶ ಅಂತಕ್ಕಂಥ ಹಣೆಪಟ್ಟಿ ಇಲ್ಲಿವರೆಗೂ ಅದನ್ನು ಅಳಿಸ್ಲಿಕ್ಕೆ ಆಗ್ತಾನೆ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ಆರಿಸಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳು ನಮ್ಮ ಈ ಭಾಗಕ್ಕೆ ಉದ್ಧಾರ ಮಾಡುವುದು ಅಥವಾ ಈ ಹಣೆಪಟ್ಟಿಯನ್ನು ಕಳಚುವುದಕ್ಕೆ ಅವ್ರಿಗೆ ಮನಸ್ಸಿಲ್ವೋ ಅಥವಾ ನಮ್ಮ ಆಳುವ ಸರ್ಕಾರಗಳಿಗೆ ಮನಸ್ಸಿಲ್ವೋ ಗೊತ್ತಿಲ್ಲ. ಬಡವರ ಬಗ್ಗೆ, ಕಲಾವಿದರ ಬಗ್ಗೆ, ವಿಕಲಚೇತನರ ಬಗ್ಗೆ ಅದ್ಯಾವ ಕಾಳಜಿಯೂ ಈ ಜನಪ್ರತಿನಿಧಿಗೆ ಇಲ್ಲ ಅಂತ ನಮಗನಿಸ್ತದೆ. ಯಾಕಂದರೆ ನಮ್ಮ ಬೀದರ್ನಲ್ಲಿ ಅನೇಕ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಒಳ್ಳೆ ಒಳ್ಳೆ ಸಾಹಿತಿಗಳಿದ್ದಾರೆ. ಅವರಿಗೆ ಸರ್ಕಾರ ಮಟ್ಟದಲ್ಲಿ ಯಾವುದೇ ಅವಕಾಶಗಳು, ಗೌರವಗಳು ಸಿಗದ ಕಾರಣ ಅವರೆಲ್ಲರೂ ಹಿಂದೆ ಉಳಿದಿದ್ದಾರೆ. ಬಡವರು, ಅಂಗವಿಕಲರು, ಕಲಾವಿದರು ಎಂದರೆ ಕ್ಯಾರೆ ಎನ್ನದ ಈ ನಮ್ಮ ಜನಪ್ರತಿನಿಧಿಗಳಿಗೆ ಗಾಂಭೀರ್ಯತೆಯೇ ಇಲ್ಲ ಇವ್ರ ಬಗ್ಗೆ. ಸೊ ಇಂಥ ಸಂದರ್ಭದಲ್ಲಿ ಏನಂದ್ರೆ, ಸಂವಿಧಾನ ನಮಗೆ ಆರು ಮೂಲಭೂತ ಹಕ್ಕುಗಳು ಕೊಟ್ಟಿದೆ. ಅದರಲ್ಲಿ ಒಂದು ಮೂಲಭೂತ ಹಕ್ಕು ಸಮಾನತೆಯ ಹಕ್ಕು. ಆದರೆ ಸ್ವಾತಂತ್ರ್ಯ ಬಂದು 75 ವರ್ಷ ಆದರೂ ಕೂಡ ವಿಕಲಚೇತನರಂತ ನಾವೇನು ಹೇಳ್ತೀವಿ, ವಿಶೇಷ ಚೇತನರಂತ ಏನು ಹೇಳ್ತೀವಿ, ಅವರಿಗೆ ರಾಜಕೀಯವಾಗಿ ಯಾವುದೇ ಅವಕಾಶಗಳು ಇಲ್ಲ. 1% ಕೂಡ ಅಧಿಕಾರದ ಒಂದು ಅವಕಾಶ ಕೂಡ ನಮ್ಮ ಭಾರತ ದೇಶದಲ್ಲಿ ಇಲ್ಲ. ಇದು ದುರಂತದ ಸಂಗತಿ. ಅನೇಕ ರಾಜಕೀಯ ಪಕ್ಷಗಳು ಬೇರೆ ಬೇರೆ ವರ್ಗಗಳಿಗೆ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಿದೆ. ಉದಾಹರಣೆಗೆ ಹೇಳಬೇಕಾದ್ರೆ, ಮಹಿಳೆಯರಿಗೆ ಮೀಸಲಾತಿ, SC STಗಳಿಗೆ ಮೀಸಲಾತಿ, OBCಗಳಿಗೆ ಮೀಸಲಾತಿ ಹೀಗೆ ಕೊಟ್ಟಿದೆ. ನಮ್ಮ ಭಾರತ ದೇಶದಲ್ಲಿ ಸಮ ಸಮಾಜ ನಿರ್ಮಾಣಕ್ಕಾಗಿ ಈ ಎಲ್ಲ ವರ್ಗಗಳಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಇದು ಅತ್ಯಗತ್ಯ. ಈ ವರ್ಗಗಳು ಅಭಿವೃದ್ಧಿ ಆಗಬೇಕಾದ್ರೆ ಈ ಮೀಸಲಾತಿಗಳು ಅತ್ಯಗತ್ಯ. ಆದರೆ ವಿಕಲಚೇತನರಾದ ನಾವು ವಿಕಲಚೇತನರಾದ ನಮ್ಮನ್ನು ಮಾತ್ರ ಮರೆತು ಮೂಲೆ ಗುಂಪು ಮಾಡಿದೆ ಈ ನಮ್ಮ ಭಾರತ ದೇಶದ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ನಮಗೂ ಕೂಡ ಅನೇಕ ಸಮಸ್ಯೆಗಳಿದೆ. ನಮ್ಮ ಭಾರತ ದೇಶದಲ್ಲಿ 2011ನೇ ಜನಗಣತಿಯ ಪ್ರಕಾರ 3 ಕೋಟಿಗಿಂತ ಹೆಚ್ಚು ವಿಶೇಷ ಚೇತನರಿದ್ದಾರೆ ಅಂತ ಅವಾಗಿನ ಒಂದು ಜನಗಣತಿ ಹೇಳ್ತಾ ಇತ್ತು. ಆದರೆ ಇವಾಗ ನಾವು ನೋಡ್ಬೇಕಾದ್ರೆ ಸುಮಾರು ಹೆಚ್ಚಾಗಿದ್ದಾರೆ ಇವಾಗ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ಯಾವುದೇ ಒಂದು ಸಮುದಾಯ ತಗೊಂಡ್ರೆ 15 ಕೋಟಿ, 10 ಕೋಟಿ, 20 ಕೋಟಿ ಈ ತರ ಇದೆ. ಅವರಿಗೆ ಅನೇಕ ರಾಜಕೀಯ ಅವಕಾಶಗಳಿದೆ. ಆದರೆ ನಮ್ಮ ವಿಶೇಷ ಚೇತನರಿಗೆ ರಾಜಕೀಯ ಅವಕಾಶ ಇಲ್ಲಿವರೆಗೆ ಯಾವುದೇ ಪಕ್ಷ ಆಗಲಿ ಯಾವುದೇ ಸರ್ಕಾರವಾಗಲಿ ಕೊಟ್ಟಿಲ್ಲ. ಅನೇಕ ದಿನಗಳಿಂದ ನಮಗೂ ಕೂಡ ರಿಸರ್ವೇಶನ್ ಕೊಡ್ರಿ ಅಂತಕ್ಕಂಥ ಬೇಡಿಕೆ ಇಟ್ಟರೂ ಕೂಡ ಯಾವುದಕ್ಕೂ ಸೊಪ್ಪು ಹಾಕ್ತಾ ಇರ್ತಕ್ಕಂಥ ಇಂಥ ಒಂದು ಸರ್ಕಾರಗಳು ಪಕ್ಷಗಳಿದ್ದಾವೆ. ಇದರಿಂದ ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗ್ತಾ ಇಲ್ಲ. ಏನಂದ್ರೆ ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಅವನು ಅಭಿವೃದ್ಧಿ ಆಗ್ಬೇಕು, ಪ್ರಗತಿ ಹೊಂದಬೇಕು. ಅವಾಗ ಮಾತ್ರ ಯಾವುದೇ ದೇಶ ಅಭಿವೃದ್ಧಿಯಾದ ದೇಶ ಎಂದು ಕರೆಸಿಕೊಳ್ಳುತ್ತದೆ. ನಮ್ಮ ಭಾರತ ದೇಶದಲ್ಲಿ ಆ ಥರ ವ್ಯವಸ್ಥೆ ಇನ್ನೂ ಬಂದಿಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಅನೇಕ ವಿಕಲಚೇತನರು ಒಳ್ಳೆ ಒಳ್ಳೆ ಹುದ್ದೆಯಲ್ಲಿ ಉಳಿದುಕೊಂಡು ಉತ್ತಮವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳಬೇಕಾದ್ರೆ ಅಮೆರಿಕದಲ್ಲಿ ಗವರ್ನರ್ ಆಗಿದ್ದಾರೆ, ಸಂಸತ್ ಸದಸ್ಯರಾಗಿದ್ದಾರೆ, ಮಿನಿಸ್ಟರ್ಗಳಾಗಿದ್ದಾರೆ. ಜರ್ಮನಿಯಲ್ಲಿ, ಫ್ರಾನ್ಸಲ್ಲಿ ಮತ್ತು UKಗಳಲ್ಲಿ ಇಲ್ಲೂ ಕೂಡ ಮಂತ್ರಿ ಪದವಿಯನ್ನು ಪಡೆದುಕೊಂಡು ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. 2019-20ನೇ ಕಾಲಘಟ್ಟದಲ್ಲಿ ಇಂಡೋನೇಷ್ಯಾದ ಒಂದು ದೇಶ ಇದೆಯಲ್ಲ, ಆ ದೇಶದ ರಾಷ್ಟ್ರಪತಿ ಕೂಡ ಒಬ್ಬ ದೃಷ್ಟಿಹೀನ, ಕಣ್ಣು ಕಾಣದೇ ಇರ್ತಕ್ಕಂಥ ವ್ಯಕ್ತಿ ರಾಷ್ಟ್ರಪತಿ ಆಗಿದ್ದು ಇದು ಇತಿಹಾಸ. ಆದರೆ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಒಬ್ಬ ವಿಕಲಚೇತನ ವ್ಯಕ್ತಿ ಸಾಮಾನ್ಯ ಗ್ರಾಮ ಪಂಚಾಯಿತಿಯ ಮೆಂಬರ್ ಆಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲದಂತಹ ಪರಿಸ್ಥಿತಿ. ಯಾಕೆಂದ್ರೆ ಜನರಲ್ಲಿ ಜಾಗೃತಿ ಇಲ್ಲ, ಸರ್ಕಾರಗಳಿಗೆ ಮನಸ್ಸಿಲ್ಲ ಮತ್ತು ಪಕ್ಷಗಳಿಗೆ ಅವರಂತೂ ಕೇರ್ ಮಾಡೋದಿಲ್ಲ. ಅವರೇನ್ ತಿಳ್ಕೊಂಡಿದ್ದಾರೆ, ಇವರಿಗೆಲ್ಲ ನಾವು, ಇವರೆಲ್ಲ ನಮ್ಮ ವೋಟರ್ಸ್, ವೋಟ್ ಬ್ಯಾಂಕ್ಗಳಲ್ಲ, ಇವ್ರಿಗೆ ನಾವು ಯಾವುದೇ ರೀತಿಯಿಂದ ನಾವು ವೋಟ್ಸ್ಗಳು ಹಾಕೊಳ್ಬಹುದು ಅಂತಕ್ಕಂಥ ಒಂದು ಇದರಲ್ಲಿದ್ದಾರೆ ಅವರು. ನಮಗೂ ಕೂಡ ಅನೇಕ ಸಮಸ್ಯೆಗಳಿವೆ, ಬಹಳಷ್ಟು ಸಮಸ್ಯೆಗಳಿವೆ. ನಮಗೆ ಏನೇನು ಎಂತೆಂಥ ಚಿಕ್ಕ ಚಿಕ್ಕ ಸಮಸ್ಯೆಗಳು ಕೂಡ ಅವು ದೊಡ್ಡ ದೊಡ್ಡದಾಗಿ ನಮಗೆ ಗೋಚರವಾಗ್ತವೆ. ಅದೇ ಅಂತ ಸಮಸ್ಯೆಗಳಂದ್ರೆ, ಉದಾಹರಣೆಗೆ ಸರ್ಕಾರ ಕೆಲವೊಂದು ಸ್ಕೀಮ್ಗಳು ತಂದಿದೆ, ಅದು ಕಾನೂನಾಗಿ ಇದೆ ಹೊರತು ಗ್ರೌಂಡ್ ಲೆವೆಲ್ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ.
ಉದಾಹರಣೆ ಹೇಳ್ಬೇಕಾದ್ರೆ ಸರ್ಕಾರ ಕೆಲವೊಂದು ಈ ನಮ್ಮ ಕರ್ನಾಟಕ ಸರ್ಕಾರ ಬಸ್ ಪಾಸ್ಗಳು ಕೊಟ್ಟಿದೆ. ಆದರೆ ನಾವು ಬಸ್ ಹತ್ತುವಾಗ ಆ ಕಂಡಕ್ಟರ್ ಡ್ರೈವರ್ಗಳಿಗೆ ಏನಾಗ್ತದೋ ಗೊತ್ತಿಲ್ಲ, ನಾವು ಯಾರು ಇದು ಮಾಡ್ತಾರೋ ಗೊತ್ತಿಲ್ಲ, ಅವರು ಒಂಥರ ನಮ್ಮನ್ನು ನೋಡೋದು, ಇದು ಹೋಗಲ್ಲ ಅಂತ ಸುಮ್ಮನೆ ಹೇಳೋದು. ಆಮೇಲೆ ಬಸ್ಸಲ್ಲಿ ರಿಸರ್ವೇಷನ್ ಇರ್ತದೆ, ಒಂದು 3 ಸೀಟ್ ಇವರಿಗೋಸ್ಕರ ಅಂತ ಹೇಳ್ಬಿಟ್ಟು, ಆ ಸೀಟ್ ನಮ್ಗೆ ಇಲ್ಲಿವರೆಗೂ ಯಾರೂ ಕೊಡಲ್ಲ. ಇದೇ ಒಂದ್ 2-3 ಹೆಣ್ಮಕ್ಳು ನಿಂತ್ಕೊಂಡ್ರ ಅಂತಂದ್ರೆ ಅವ್ರಿಗೆ ಬೇರೆಯವ್ರಿಗೆ ಎಬ್ಬಿಸ್ಬಿಟ್ಟು ಅವ್ರಿಗೆ ಸೀಟ್ ಮಾಡ್ಕೊಡ್ತಾರೆ. ಆದ್ರೆ ಈ ಅಂಗವಿಕಲ ಪಾಪ ಎರಡೂ ಕಾಲಿರಲ್ಲ, ಕೆಲವರಿಗೆ ಎರಡೂ ಕಾಲಿರಂಗಿಲ್ಲ, ಎರಡೂ ಬಹಳಷ್ಟು ಕಷ್ಟ ಇರ್ತದೆ, ಅಂಥವ್ರಿಗೆ ಕೂಡ ಸೀಟ್.